ಬೇರೆ ಎಲ್ಲಾ ಭಾಷೆಗಳಿಗಿಂತ ಮೇಲಿನ ಸ್ಥಾನ ಕೊಟ್ಟ ತಕ್ಷಣ ಉಳಿದ ಭಾಷೆಗಳಿಗೆ ಅದು ಸಾವಿನ ಮುನ್ನುಡಿ ಆಗುತ್ತೆ. ಒಂದು ಹತ್ತು ಸಾವಿರ ಹುದ್ದೆಗಳು ಅಥವಾ ಅಷ್ಟು ಹುದ್ದೆಗಳಲ್ಲಿ ಒಂದ್ ಸಾವಿರ ಕನ್ನಡದವ್ರಿಗೆ ಸಿಕ್ಕರೆ, ಇದಕ್ಕೆಲ್ಲ ಕಾರಣ ಆಗಿರೋದು ಭಾರತದ ಹುಳುಕಿನ ಭಾಷಾ ನೀತಿ. ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ, ನಮ್ಗೆ ಕನ್ನಡ ಸಾಕು, ಕನ್ನಡ ಮಾತ್ರ ಸಾಕು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅದಕ್ಕೂ ಮೊದಲಿಂದಲೇ ಭಾರತದ ಸಂವಿಧಾನನ ಹೇಗೆ ರೂಪಿಸ್ಬೇಕು ಅನ್ನೋದು ನಡೀತಾ ಇತ್ತು. ಆದ್ರೆ ಭಾರತ ಸ್ವಾತಂತ್ರ್ಯ ಚಳುವಳಿ ಕಾಲದಲ್ಲಿ ಕೂಡ ಒಂದಷ್ಟು ಜನ ನಾಯಕರು, ಕಾಂಗ್ರೆಸ್ ಮುಖಂಡರು ಎಲ್ಲ ಇದ್ದವರು, ಇಡೀ ದೇಶದಲ್ಲಿ ಬ್ರಿಟಿಷರು ನಮ್ಮನ್ನು ಆಳೋದಕ್ಕೆ ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇರೋದು, ಹಾಗಾಗಿ ಒಗ್ಗಟ್ಟನ್ನು ನಾವು ಹುಟ್ಟಾಕ್ತೀವಿ ಅನ್ನೋ ಒಂದು ಅಭಿಪ್ರಾಯ ಇಟ್ಕೊಂಡಿದ್ರು. ಈ ಒಗ್ಗಟ್ಟು ಸಹಜವಾಗಿ ಬೇಕಾಗಿರೋದೆ. ಆದ್ರೆ ಒಗ್ಗಟ್ಟು ಹುಟ್ಟಾಕೋಕೆ ಅವ್ರು ಕಂಡ್ಕೊಂಡಿದ್ ಒಂದು ದಾರಿ ಅಂತಂದ್ರೆ ಇಡೀ ದೇಶಕ್ಕೆ ಒಂದು ಭಾಷೆ ಇರಬೇಕು ಅನ್ನೋ ಒಂದು ಮನಸ್ಥಿತಿ. ಇದನ್ನೇ ನಾವು ಮಹಾತ್ಮ ಗಾಂಧಿಯವರು ಮದ್ರಾಸಲ್ಲಿ ಆರಂಭ ಮಾಡಿದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ, ಇದ್ರ ಮುಖಾಂತರ ನಾವು ಕಂಡ್ಕೋಬಹುದು. ಏಕ್ ದೇಶ್ ಭಾರತ್ ಹೋ ಏಕ್ ಭಾಷಾ ಹಿಂದಿ ಹೋ ಅನ್ನುವಂಥ ಒಂದು ಟೈಟಲ್ನ ಆ ಒಂದು ಅವರ ಲೋಗೋದಲ್ಲಿ ಇಟ್ಕೊಂಡಿರುವಂಥ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ನೀವು ನೋಡ್ಬೋದು. ಇದೆಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲೇ ಆಗಿದ್ದು. ಸ್ವಾತಂತ್ರ್ಯ ಬರುತ್ತೆ ಅಂತ ಗೊತ್ತಾದ ತಕ್ಷಣ ಇಡೀ ದೇಶಕ್ಕೆ ಒಂದು ಭಾಷೆ ಇರಬೇಕು, ರಾಷ್ಟ್ರ ಭಾಷೆ ಮಾಡಬೇಕು ಅನ್ನೋ ಒಂದು ಪ್ರಯತ್ನಗಳು ನಡೆದ್ವು. ಆಗೇನಾಗ್ತಾ ಇತ್ತು ಅಂದ್ರೆ, ಇಡೀ ಬ್ರಿಟಿಷರು ನಮ್ಮ ದೇಶದಲ್ಲಿ ಬೇರೆ ಬೇರೆ ಭಾಗ ಆಳ್ತಿದ್ದಾಗ ಅವರು ಆಳ್ವಿಕೆ ಮಾಡಿದ್ದು ಸ್ಥಳೀಯ ಭಾಷೆಗಳಲ್ಲೇ. ಯಾಕಂದ್ರೆ ಕರ್ನಾಟಕದಲ್ಲಿರೋ ಬ್ರಿಟಿಷ್ ಅಧಿಕಾರಿಗಳು ಕನ್ನಡದಲ್ಲೇ ಸಾರ್ವಜನಿಕರ ಜೊತೆ ವ್ಯವಹರಿಸ್ತಾ ಇದ್ದದ್ದು. ಆದ್ರೆ ಈಗ ನೀವು ಯಾವುದೋ ಒಂದು ಭಾಷೆನ ರಾಷ್ಟ್ರ ಭಾಷೆ ಮಾಡ್ತೀವಿ ಅಂದ್ರೆ ಹಿಂದಿ ಅದು ಆಗ್ಬೇಕು ಅಂತಂದ್ರೆ ಒಬ್ಬ ಕನ್ನಡಿಗನಿಗೆ ತನ್ನದಲ್ಲದ ಇನ್ನೊಂದು ಇಂಗ್ಲಿಷ್ ಬದಲು ಮತ್ತೊಂದು ಬಂದು ಕೂತ್ಕೊಳ್ಳುತ್ತೆ, ತಮಿಳ್ನವನಿಗೆ ತಮಿಳ್ ಬದಲು ಮತ್ತೊಂದು ಬಂದು ಕೂತ್ಕೊಳ್ಳುತ್ತೆ. ಇದು ಬೇಡ ಅನ್ನೋ ಕಾರಣದಿಂದ ಇದುವರೆಗೆ ಏನು ಇಂಗ್ಲಿಷೇ ಬಂದಿತ್ತು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಆವತ್ತಿನ ದಿನ ಸಾಕಷ್ಟು ಚರ್ಚೆಗಳು ಸಂವಿಧಾನ ರಚನಾ ಸಭೆಯಲ್ಲಿ ನಡೀತಾ ಇದ್ವು. ಆ ಸಂದರ್ಭದ ಬಿಸಿ ಹೇಗಿತ್ತು ಅಂತಂದ್ರೆ, ಧುಲೇಕರ್ ಅನ್ನೋ ಅಂತ ಒಬ್ಬ ವ್ಯಕ್ತಿ ಅವರು ಏನಂತ ಹೇಳಿದ್ರು ಅಂದ್ರೆ, ಹಿಂದಿ ಕಲ್ತ್ಕೊಳ್ಳಿ, ಇಲ್ಲಾಂದ್ರೆ ಈ ದೇಶ ಬಿಟ್ಟು ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಆವತ್ತಿನ ದಿನ ಕೃಷ್ಣಮಾಚಾರಿ ಅನ್ನೋರಿದ್ರು. ಅವ್ರು ಹೇಳಿದ್ರು, ನಿಮ್ಗೆ ಹಿಂದಿ ಭಾರತ ಬೇಕೋ ಅಥವಾ ಒಗ್ಗೂಡಿದ ಭಾರತ ಬೇಕೋ ತೀರ್ಮಾನ ಮಾಡ್ಕೊಳ್ಳಿ, ನಿಮ್ಗೆ ಹಿಂದಿ ಭಾರತ ಬೇಕು ಅಂದ್ರೆ ನಾವು ಬೇರೆ ಆಗ್ತೀವಿ ಅನ್ನೋ ಥರದ ಮಾತುಗಳೆಲ್ಲ ನಡೆದು ಬಿಸಿ ಬಿಸಿ ಚರ್ಚೆಗಳು. ಕೊನೆಗೇನಾಯ್ತು, ಈ ದೇಶಕ್ಕೆ ಯಾವುದೇ ರಾಷ್ಟ್ರಭಾಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ನಿಲುವಿಗೆ ಒಪ್ಕೊಂಡ್ರು. ನಾವು ಹಿಂದಿನ ರಾಷ್ಟ್ರಭಾಷೆ ಮಾಡಲ್ಲ, ಭಾರತದ ಆಡಳಿತ ಭಾಷೆ ಅಂದ್ರೆ ಅದಕ್ಕೆ ಏನಂತಾರೆ official language of the union, Bharat ಒಕ್ಕೂಟದ ಆಡಳಿತ ಭಾಷೆ ಹಿಂದಿ ಅಂತ ಮಾಡಿದ್ರು. ಆದ್ರೆ ಹದಿನೈದು ವರ್ಷ ಜೊತೆನಲ್ಲಿ ಇಂಗ್ಲಿಷ್ ಇರುತ್ತೆ, ಹದಿನೈದು ವರ್ಷ ಆದ್ಮೇಲೆ ಇಂಗ್ಲಿಷ್ನ ತೆಗೆದು ಹಾಕ್ತೀವಿ ಅನ್ನುವಂಥ ನಿಲುವಿಟ್ಕೊಂಡ್ರು. ಬಹುಶಃ ಅವತ್ತು ಯಾವ ದಕ್ಷಿಣ ಭಾರತದವರಿದ್ರು, ಮೈಸೂರಿಂದ ಕೂಡ ಇದ್ರು ಪ್ರತಿನಿಧಿಗಳಲ್ಲಿ, ಹಾಗೆ ತಮಿಳ್ನಾಡಲ್ಲಿದ್ರು, ಇಡೀ ದಕ್ಷಿಣ ಭಾರತದವರು ಅಥವಾ ಹಿಂದಿಯೇತರ ಪ್ರತಿನಿಧಿಗಳಿಗೆ ಏನ್ ಸಮಾಧಾನ ಆಯ್ತಂತಂದ್ರೆ, ನಮ್ಮನ್ನ ಮೇಲೆ ಹಿಂದಿನ ಹೇರೋ ಪ್ರಯತ್ನ ಅಂತೂ ನಿಂತಿದೆ, ಇಂಗ್ಲಿಷ್ ಮುಂದುವರಿಯುತ್ತೆ, ಸರಿ ಆಯ್ತು ನೋಡೋಣ ಅಂತ. ಅದೇ ಹೊತ್ತಲ್ಲಿ ಹಿಂದಿ ಪರವಾಗಿದ್ದವ್ರಿಗೆ ಹಿಂದಿಯನ್ನ ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡಿದೀವಲ್ಲ, ಆಡಳಿತ ಭಾಷೆ ಮಾಡಿದೀವಿ, ರಾಷ್ಟ್ರ ಭಾಷೆ ಇಲ್ದಿದ್ರೇನಂತೆ, ಹದಿನೈದು ವರ್ಷ ಆದ್ಮೇಲೆ ಮುಂದಿನ ನೋಡೋಣ ಅನ್ನೋ ಒಂದು ಮನಸ್ಥಿತಿ ಬಂತು. ಇದು ಸಾವಿರದ ಒಂಬೈನೂರ ಐವತ್ತರಲ್ಲಿ ನಾವು ಸಂವಿಧಾನ ರಚನೆ ಆಗಿ ಭಾರತದ ಭಾಷಾ ನೀತಿನ ಭಾಗ ಹದಿನೇಳು, part seventeen of Indian constitution, ಅದರಲ್ಲಿ ಮುನ್ನೂರ ನಲವತ್ಮೂರನೇ ವಿಧಿಯಿಂದ ಮುನ್ನೂರ ಐವತ್ತೊಂದನೇ ವಿಧಿವರೆಗೆ ಬೇರೆ ಬೇರೆ ರೀತಿನಲ್ಲಿ ಅದನ್ನ ಬರ್ಕೊಂಡು ಹೋಗಾಯ್ತು. ಅಂದ್ರೇನು, ಭಾರತದ ಆಡಳಿತ ಭಾಷೆ ಹಿಂದಿ, ಅದ್ರ ಜೊತೆಗೆ ಇಂಗ್ಲಿಷು ಹದಿನೈದು ವರ್ಷ ಮುಂದುವರಿಯುತ್ತೆ ಅನ್ನೋದು ಮುಖ್ಯವಾಗಿತ್ತು. ಈ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಹದಿನೈದು ವರ್ಷ ಹತ್ತು ವರ್ಷ ಮುಗೀತು, ಹದಿಮೂರು ವರ್ಷ ಮುಗೀತು. ಸಾವಿರದ ಒಂಬೈನೂರ ಅರವತ್ಮೂರರ ಸುಮಾರಿಗೆ ಏನ್ ಮಾಡಿದ್ರು, ಭಾರತದಲ್ಲಿ ಇನ್ ಹದಿನೈದು ವರ್ಷ ಮುಗಿದ ತಕ್ಷಣ ಇಡೀ ಭಾರತಕ್ಕೆ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂದ್ರೆ ಈ ಹಿಂದಿ ಒಂದೇ ಆಗುತ್ತೆ. ಆ ಸ್ಥಾನ ಇಂಗ್ಲಿಷ್ ಗಿದ್ದನ್ನ ಕಿತ್ತು ಹಾಕ್ಬೋದು. ಹಾಗಾಗಿ ಎಲ್ಲಾ ಕಚೇರಿಗಳು, ಎಲ್ಲಾ ಕೇಂದ್ರ ಸರ್ಕಾರಿ ಕಚೇರಿಗಳು ಎಲ್ಲವೂ ಕೂಡ ಎಲ್ಲಾ ವ್ಯವಹಾರ ಹಿಂದಿನಲ್ಲೇ ಮಾಡಬೇಕು ಅನ್ನುವಂಥ ಒಂದು ನಿಲುವಿಗೆ ಬಂದು ಅಫಿಷಿಯಲ್ ಪ್ರಿಪರೇಷನ್ಸ್ ಎಲ್ಲ ಶುರು ಮಾಡೋದು, ಆಡಳಿತಾತ್ಮಕವಾದ ತಯಾರಿಗಳನ್ನ ಶುರು ಮಾಡ್ಕೊಂಡ್ರು. ಅದೇ ಕಾರಣಕ್ಕೆ ತಮಿಳುನಾಡು, ಕರ್ನಾಟಕ ಇಲ್ಲೆಲ್ಲ ಏನು ಹಿಂದಿಯೇತರ ನಾಡುಗಳಲ್ಲಿ ಹಿಂದಿ ಹೇರಿಕೆ ವಿರೋಧಿ ಚಳುವಳಿ ನಡೀತು. ಇದು ಹಿಂದಿ ವಿರೋಧಿ ಚಳುವಳಿ ಅಲ್ಲ, ಹಿಂದಿ ಹೇರಿಕೆ ವಿರೋಧಿ ಚಳುವಳಿ. ಆ ಚಳುವಳಿನಲ್ಲಿ ತಮಿಳುನಾಡಲ್ಲಿ ಸಾಕಷ್ಟು ಜನ ಸತ್ರು. ಬರೀ ತಮಿಳುನಾಡಲ್ಲಿ ಸತ್ತಿದ್ದು ಎಲ್ರಿಗೂ ಗೊತ್ತಿರುತ್ತೆ. ಅದೇ ಹೊತ್ತಲ್ಲಿ ಬೆಂಗಳೂರಲ್ಲೂ ಕೂಡ ಜನಗಳು ಸತ್ತಿದ್ದಾರೆ ಹಿಂದಿ ಹೇರಿಕೆ ವಿರೋಧಿ ಹೋರಾಟದಲ್ಲಿ. ಇಲ್ಲೂ ಕೂಡ ಗೋಲಿಬಾರಾಗಿ ನಾಲ್ಕೈದು ಜನ ಸತ್ತಿರುವಂತ ಘಟನೆಗಳು ನಡೆದವು, ಹಿಂದಿ ಹೇರಿಕೆಯನ್ನ ವಿರೋಧಿಸ್ತಾ ಅಂತದ್ದು. ಆದ್ರೆ ಅವತ್ತಿನ ದಿನ ಇದ್ದಂತಹ ನಾಯಕರುಗಳಲ್ಲಿ ಆ ಮುಂದೆ ಏನಾಯ್ತು ಅಂದ್ರೆ ದೇಶದ ಪ್ರಧಾನಿಗಳು ಆ, ಭರವಸೆ ಕೊಟ್ಟರು, ಇಂಗ್ಲಿಷನ್ನು ಕೂಡ ನಾವು ಮುಂದುವರಿಸ್ತೀವಿ, ಆಡಳಿತ ಭಾಷೆಯಾಗಿ ಭಾರತದ ಅಫಿಷಿಯಲ್ ಲ್ಯಾಂಗ್ವೇಜ್ ಇಂಗ್ಲಿಷ್ನ ಮುಂದುವರಿಸ್ತೀವಿ. ಎಲ್ಲಿ ತನಕ ಅಂದ್ರೆ ಯಾ ನೀವೆಲ್ಲರೂ ಕೂಡ ಇಂಗ್ಲಿಷ್ನ ತೆಗೆದುಹಾಕಿ ಅನ್ನೋ ತನಕ ಮುಂದುವರಿಸ್ತೀವಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಇದಾದ ನಂತರ ಈ ಭಾರತ ಸಂವಿಧಾನದಲ್ಲಿ ಮುನ್ನೂರ ನಲವತ್ತು ಇದು ಚಳುವಳಿ ನಿಂತ್ಕೊಳ್ತು. ಆ ಅಷ್ಟಕ್ಕೆ ತಮಿಳ್ನಾಡವ್ರು ಒಪ್ಪಿಗೆ ಕೊಡದೆ ಅವ್ರು ಹೇಳೋದು, ನಮ್ಮ ನಾಡಿಗೆ ದ್ವಿಭಾಷಾ ಸೂತ್ರ ಬೇಕು, ನಮಗೆ ಹಿಂದಿ ಬೇಡ, ತ್ರಿಭಾಷೆ ಬೇಡ ಬೇಡ, ನಮಗೆ ಹಿಂದ್ ಇಂಗ್ಲಿಷ್ ಮತ್ತೆ ತಮಿಳು ಎರಡೇ ಸಾಕು ಅನ್ನೋ ನಿಲುವಿಗೆ ಬಂದ್ರು. ಇವತ್ತಿನ ದಿನ ನಾವೇನ್ ತ್ರಿಭಾಷಾ ಸೂತ್ರ ಅಂತ ಅನುಭವಿಸ್ತಾ ಇದೀವೋ ಇದು ಅವರಿಗೆ ಆಗ್ಲೇ ಮುಕ್ತಿ ಸಿಕ್ತು ಅವ್ರಿಗೆ, ಅವರ ಹೋರಾಟದ ಫಲ ಇದು. ಇದೇ ಹೊತ್ತಲ್ಲಿ ಏನಾಯ್ತು ಅಂದ್ರೆ ನಿಧಾನವಾಗಿ ಭಾರತ ಸರ್ಕಾರ ಎಲ್ಲ ಕಡೆ ಹಿಂದಿಯನ್ನ ಹರಡೋದು ಹೇಗೆ, ಅದರದ ಭಾರತೀಯ ಸಂವಿಧಾನದಲ್ಲಿ ಅದರ ಪುಟಗಳಲ್ಲೇ ಬರೆಯಲಾಗಿರೋದೇನಂತಂದ್ರೆ ಭಾರತ ಸರ್ಕಾರದ ಕರ್ತವ್ಯ ಎಲ್ಲ ಕಡೆ ಹಿಂದಿನ ಏನು ಇಲ್ಲದೆ ಇರೋ ಕಡೆ ತರೋದು, ಅದನ್ನ ನಾವು ಹೇರಿಕೆ ಅಂತ ಕರಿತೀವಿ, ಅವರನ್ನ ಪ್ರಸಾರ ಅಂತ ಕರೀತಾರೆ. ಈ ಹೇರಿಕೆ ಮಾಡೋದು ಭಾರತ ಸರ್ಕಾರದ ಕರ್ತವ್ಯ. ಇದಕ್ಕೆ ಮೂರು ತಂತ್ರಗಳನ್ನ ಬಳಸೋದಕ್ಕೆ ಶುರು ಮಾಡಿದ್ರು. ಅದೇನಂದ್ರೆ ಒತ್ತಾಯ, ಆಮಿಷ ಮತ್ತೆ ವಿಶ್ವಾಸ. ಈಗ ಇದು ಇದ್ರ ಮುಖಾಂತರ ನಾವು ಹಿಂದಿ ಎಲ್ಲಿಲ್ವೋ ಅಲ್ಲೆಲ್ಲ ಹಿಂದಿನ ತರ್ತೀವಿ ಅನ್ನೋ ಪ್ರಯತ್ನ. ಇದು ಏನಾಗ್ತಾ ಬಂತು ಅಂತಂದ್ರೆ ನಮಗೆ ಕೇಂದ್ರ ಸರ್ಕಾರದ ಯಾವುದೇ ನೌಕರಿ ಇರ್ಬೋದು, ಯಾವುದೇ ಉದ್ದಿಮೆ ಇರ್ಬೋದು, ಅದರ ಆಡಳಿತ ಭಾಷೆ ಹಿಂದಿ, ಇಂಗ್ಲಿಷ್ ಅನ್ನೋದು ಶುರುವಾಯಿತು. ಮತ್ತೆ ಯಾವುದೋ ಒಂದು ಹಂತದಲ್ಲಿ ಅರವತ್ತೆಂಟನೇ ಇಸ್ವಿ ಸುಮಾರಿಗೆ ಭಾರತದ ಏನು ಒಂದು ಶಿಕ್ಷಣ ನೀತಿನಲ್ಲಿ ಒಂದು ಸುಧಾರಣೆ ಮಾಡ್ತೀವಿ ಅಂತ ಇದೊಂದು ರೆಸಲ್ಯೂಷನ್, ರಾಜ್ಯದ ಮುಖ್ಯಮಂತ್ರಿಗಳ ಒಂದು ರೆಸಲ್ಯೂಷನ್ ಅಂತ ಒಂದು ನಿರ್ಣಯ ಮಂಡನೆ ಮಾಡಿದ್ರು. ಏನು, ನಮ್ಮ ಕಲಿಕೆಯಲ್ಲಿ ಮೂರು ಭಾಷೆ ಬಳಸ್ತೀವಿ, ಹಿಂದಿ, ಇಂಗ್ಲಿಷ್ ಮತ್ತೆ ಕನ್ನಡ. ಅಥವಾ ಕರ್ನಾಟಕಕ್ಕಾದ್ರೆ ಹಿಂದಿ, ಇಂಗ್ಲಿಷ್ ಮತ್ತೊಂದು ಭಾಷೆ ಅಂತ. ಇದರಲ್ಲಿ ಮುಖ್ಯವಾಗಿರೋ ತಾರತಮ್ಯ ಏನಂದ್ರೆ, ಹಿಂದಿಯೇತರ ನಾಡುಗಳು ಅಂದ್ರೆ ಹಿಂದಿ ಮಾತಾಡದೇ ಇರೋ ನಾಡುಗಳಲ್ಲಿ ಇಂಗ್ಲಿಷು, ಹಿಂದಿ ಮತ್ತೆ ಆ ನೆಲದ ನಾಡು, ಆ ನೆಲದ ನುಡಿ. ಹಿಂದಿ ನಾಡುಗಳಲ್ಲಿ ಅದೇನಂತಂದ್ರೆ ಹಿಂದಿ, ಇಂಗ್ಲಿಷು ಮತ್ತೆ ಇನ್ಯಾವುದಾದ್ರೂ ಬೇರೆ ಭಾಷೆ. ಆ ಬೇರೆ ಭಾಷೆ ಯಾವ್ದು ಬೇಕಾರಾಗಿರ್ಬೋದು, ಆದ್ರೆ ನಮಗೆ ಕಡ್ಡಾಯವಾಗಿ ಅದು ಹಿಂದಿನೇ ಆಗಿರುತ್ತೆ. ಈ ತರದೊಂದು ಆಯ್ಕೆಯ ಸ್ವಾತಂತ್ರ್ಯ ಇಲ್ಲದ ತಾರತಮ್ಯದ ನೀತಿನ ರೂಪುಗೊಳ್ತು ಅವತ್ತಿನ ದಿನ. ಇದಾದ್ಮೇಲೂ ಕೂಡ ಭಾರತ ಸರ್ಕಾರದ ಹೇಗೆ ಅಂತಂದ್ರೆ, ನಾವು ನಿಮ್ಮ ಮೇಲೆ ಹಿಂದಿ ಹೇರ್ತೀವಿ, ನೀವು ಪ್ರತಿರೋಧ ತೋರಿಸಿದ್ರೆ ನಾವು ಒಂದ್ ಹೆಜ್ಜೆ ಹಿಂದೆ ಹೋಗ್ತೀವಿ. ಈ ರೀತಿ ಒಂದು ಆ, ನಡೆ ಭಾರತ ಸರ್ಕಾರದ್ದಾಯ್ತು. ಎಲ್ಲಿ ತೀವ್ರವಾದ ಪ್ರತಿರೋಧ ಇರುತ್ತೋ ಅಲ್ಲಿ ಸ್ವಲ್ಪ ನಿಧಾನವಾಗಿ ಮಾಡೋದು, ಎಲ್ಲಿ ಪ್ರತಿರೋಧ ಕಡಿಮೆ ಇರುತ್ತೋ ಅಲ್ಲಿ ವೇಗವಾಗಿ ನುಗ್ಗೋದು, ಎಲ್ಲ ಕಡೆ ಹಿಂದಿನ ಹರಡುವಂತ ಪ್ರಯತ್ನನ ಮಾಡ್ಕೊಂಡು ಬಂದ್ರು. ಇದಕ್ಕೆ ಪ್ರತಿಭಟನೆಗಳು, ಪ್ರತಿರೋಧಗಳು ಆಗ್ತಾನೆ ಬಂದಿದೆ. ನಮ್ಗೆ ಇದರಿಂದ ನಮ್ಮ ಜೀವನದ ಪರಿಣಾಮ ಏನು? ದೇಶ ಅಂದ್ರೆ ಒಂದ್ ಭಾಷೆ ಬೇಡವಾ? ಇಡೀ ದೇಶಕ್ಕೆ ನಾವೆಲ್ಲ ಏನ್ ಮಾಡ್ಬೇಕು ಅಂತ ಕೇಳೋದಾದ್ರೆ ಈ ತರದ ಒಂದು ಸಾಮಾನ್ಯವಾದ ಪ್ರಶ್ನೆ ಬರುತ್ತೆ, ಇಡೀ ದೇಶಕ್ಕೆ ಒಂದು ಭಾಷೆ ಬೇಡವಾ ಅಂತ. ಖಂಡಿತವಾಗ್ಲೂ ಭಾರತಕ್ಕೆ ಒಂದು ಭಾಷೆ ಬೇಕಾಗೇ ಇಲ್ಲ. ಹಾಗೆ ಬೇಕಾಗೋದಾದ್ರೆ ಆ ಭಾಷೆ ಯಾವ ತರ ಇರ್ಬೇಕಂದ್ರೆ ಅದು ಎಲ್ಲಾ ಭಾರತೀಯರಿಗೂ ಸಮಾನವಾದ ಅನುಕೂಲ ಮಾಡ್ಕೊಡ್ಬೇಕು ಅಥವಾ ಸಮಾನವಾದ ತೊಂದರೆ ಉಂಟು ಮಾಡ್ತಿರ್ಬೇಕು. ಸಮಾನವಾದ ಅನುಕೂಲ ಅಂತ ನಾವು ತಗೋಣ, ಸಮಾನವಾದ ಅನುಕೂಲ ಮಾಡ್ಕೊಡೋಂಥ ಭಾಷೆ ಅದು ಎಲ್ರಿಗೂ ಸಮಾನವಾಗಿರ್ಬೇಕು. ಹಿಂದಿ ಅಂದ ತಕ್ಷಣ ಏನಾಗುತ್ತೆ, ಆ ಭಾಷೆ ಹಿಂದಿ ಆದ್ರೆ ಈಗ ಒಬ್ಬ ಹಿಂದಿ ತಾಯ್ನುಡಿ ಆಡೋ ಇರೋಂಥ ಮನುಷ್ಯನಿಗೆ ಅವನು ಓದು ಎಲ್ಲ ಅವನಿಗೆ ಹಿಂದಿನಲ್ಲಿ ಸಿಗುತ್ತೆ, ಅವನ ಊರಲ್ಲಿ ಅವನಿಗೆ ಹಿಂದಿನಲ್ಲಿ ಮನರಂಜನೆ ಸಿಗುತ್ತೆ, ಆ ಕಚೇರಿಗಳು ಹಿಂದಿನಲ್ಲಿ ಕೆಲಸ ಮಾಡುತ್ತೆ, ರಸ್ತೆ ನಾಮಫಲಕಗಳು ಹಿಂದಿನಲ್ಲಿ ಇರುತ್ತೆ, ಯಾವುದೇ ಬ್ಯಾಂಕು ಇತ್ಯಾದಿ ಎಲ್ಲಿಗೆ ಹೋದ್ರೂ ಅವ್ನಿಗೆ ಹಿಂದಿನ ಅವನ ಸೇವೆ ಸಿಗುತ್ತೆ. ಅದೇ ವ್ಯಕ್ತಿ ಅದೇ ಥರದ ಸೇವೆ ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಸಿಗುತ್ತಾ? ಸಿಗಲ್ಲ. ಆಯ್ತು, ಸಿಗ್ತಾ ಇದೆ ಅಂತ ಅನ್ಕೊಂಡ್ರು ಹಿಂದಿ ಮಾತಾಡೋನ್ಗೆ ಅದು ತನ್ನ ನಾಡಿನಲ್ಲಿ ಮಾತ್ರ ಅಲ್ಲದೆ ಅವನು ಕರ್ನಾಟಕಕ್ಕೆ ಬಂದರೂ ಕೂಡ ಅಂತ ಸೇವೆ ಕೊಡುವಂತ ಏರ್ಪಾಡು ಭಾರತ ಸರ್ಕಾರ ಮಾಡ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ, ಒಬ್ಬ ಇವಾಗ ನನಗೆ ಕನ್ನಡದವನಿಗೆ ಡೆಲ್ಲಿನಲ್ಲಿ ಹೋದ ತಕ್ಷಣ ಡೆಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಕನ್ನಡದಲ್ಲಿ ಅನೌನ್ಸ್ ಮಾಡಿದ್ರೆ, ಕನ್ನಡದಲ್ಲೂ ಅನೌನ್ಸ್ ಮಾಡಿದ್ರೆ, ಡೆಲ್ಲಿ ರೇಡಿಯೋ ತಿರುಗಿಸಿದ ತಕ್ಷಣ ಕನ್ನಡದಲ್ಲಿ ಹಾಡುಗಳು ಕೇಳಿಸ್ ಬಂದ್ರೆ, ಡೆಲ್ಲಿ ಸಿನಿಮಾ ಮಂದಿರಗಳಲ್ಲಿ ಕನ್ನಡ ಸಿನಿಮಾಗಳಿದ್ರೆ, ಡೆಲ್ಲಿಯ ಕಚೇರಿಗಳಲ್ಲಿ ಕನ್ನಡವೂ ಇದ್ರೆ, ಡೆಲ್ಲಿ ಪೊಲೀಸ್ ಕನ್ನಡದಲ್ಲೂ ಕೆಲಸ ಮಾಡ್ತಾ ಇದ್ರೆ ನನಗೇನಾಗತ್ತೆ, ಡೆಲ್ಲಿನೂ ನಮ್ದೇ. ಇಂಥ ಒಂದು ಭಾವನೆ ಹುಟ್ಟೋದಕ್ಕೆ ಕಾರಣ ನಾವೆಲ್ಲ ಇವತ್ತಿನ ದಿನ ಕಾಣ್ತಾ ಇದೀವಿ, ಬೆಂಗಳೂರು ನಮ್ದೇ, ಬೆಂಗಳೂರು ನಮ್ದೇ, ನಾವೇ ಕಟ್ಟಿದವರು ಅನ್ನೋ ಮಾತು ಕೇಳ್ತೀವಲ್ಲ, ಅದು ಈ ಅರೋಗೆನ್ಸ್ ಏನಿದೆ, ಈ ಧಾರ್ಷ್ಟ್ಯ ಬರೋದಕ್ಕೆ ಕಾರಣ ಭಾರತ ಸಂವಿಧಾನವೇ ಆಗಿದೆ. ಸೊ ಇದರಿಂದ ಸಮಸ್ಯೆ ಏನಂತ ಹೇಳಿದ್ರೆ, ಇವತ್ತಿನ ದಿನ ನಾವು ಒಂದು ಭಾಷೆನ ಲಿಂಕ್ ಲ್ಯಾಂಗ್ವೇಜ್ ಅಂತ ಆಗ್ಲಿ ಅಥವಾ ಒಂದು ಬೇರೆ ಎಲ್ಲಾ ಭಾಷೆಗಳಿಗಿಂತ ಮೇಲಿನ ಸ್ಥಾನ ಕೊಟ್ಟ ತಕ್ಷಣ ಉಳಿದ ಭಾಷೆಗಳಿಗೆ ಅದು ಸಾವಿನ ಮುನ್ನುಡಿ ಆಗುತ್ತೆ. ಹೇಗೆ ಅಂತಂದ್ರೆ, ಇವಾಗ ಲಿಂಕ್ ಲ್ಯಾಂಗ್ವೇಜ್ ಅನ್ನೋದ್ರಿಂದ ಹಿಂದಿನ ಎಲ್ಲರೂ ಕಲ್ತ್ಕೋಬೇಕು. ಆಯ್ತು, ತಮಿಳರು ಕಲ್ತ್ಕೊಂಡ್ರು, ತೆಲುಗರು ಕಲ್ತ್ಕೊಂಡ್ರು, ಒರಿಸ್ಸಾದವರು ಕಲ್ತ್ಕೊಂಡ್ರು, ಪಂಜಾಬಿನೂ ಕಲ್ತ್ಕೊಂಡ್ರು, ಬೆಂಗಾಲಿಗಳು ಕಲ್ತ್ಕೊಂಡ್ರು. ಬೆಂಗಳೂರು ಬಿಟ್ಟು ಇವಾಗ ಯಾವುದೋ ಇನ್ನೊಂದು ನಗರನ ಕಟ್ಟಕ್ ಶುರು ಮಾಡ್ತೀವಿ, ಬಹಳ ಅದ್ಭುತವಾಗಿ ಕಟ್ತೀವಿ, ಇಲ್ಲಿ ದೊಡ್ಡ ದೊಡ್ಡ ಸೇವೆ ಕೊಡ್ತೀವಿ, ಅದು ಕೆಲಸ ಅವಕಾಶ ಇದೆ ಅಂದಾಗ ಬೇರೆ ಬೇರೆ ನಡೆಯಿಂದ ಯಾರು ಬೇಕಾದ್ರೆ ಬರ್ಬೋದು. ಬಂದಾಗ ಅವ್ರ ಭಾಷೆ ಏನಾಗಿರುತ್ತೆ, ಲಿಂಕ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಅದು ಹಿಂದಿನೇ ಆಗಿರುತ್ತೆ.
ಆ ನಗರದಲ್ಲಿ ಬೇರೆ ಊರಿಂದ ಒಂದು ಐವತ್ತು ಸಾವಿರ ಕುಟುಂಬ ಬಂದ್ರೆ ಐವತ್ತು ಸಾವಿರ ಕುಟುಂಬದ ಭಾಷೆ ಹಿಂದಿ ಆಗಿರುತ್ತೆ. ಆಗ ಕಚೇರಿ ಭಾಷೆ ಯಾವ್ದಾಗಿರುತ್ತೆ? ಸಹಜವಾಗಿ ಅಲ್ಲಿಂದ ಕನ್ನಡ ಮರೆಯಾಗುತ್ತೆ, ಹಿಂದಿ ಇರುತ್ತೆ. ಆ ಊರಿನ ಮಾರುಕಟ್ಟೆ ಭಾಷೆ ಆಗೋದು ಯಾವ್ದಾಗತ್ತೆ? ಆ ಊರಲ್ಲಿ ಯಾರೋ ಒಬ್ಬ ಕಡಿಮೆ ಓದಿರೋನು ಒಂದು ಆಟೋ ಓಡಿಸ್ಬೇಕು ಅಂದ್ರೆ ಅವನಿಗೆ ಹಿಂದಿ ಕಲಿದೆ ಅವ್ನ ಆಟೋ ಓಡ್ಸಕ್ ಆಗಲ್ಲ ಅನ್ನೋ ಅನಿವಾರ್ಯತೆ ಹುಟ್ಟಾಕುತ್ತೆ. ಸೊ ಆದ್ರಿಂದ ಅದು ಅಷ್ಟಕ್ಕೆ ನಿಲ್ದೆ ಕೊನೆಗೆ ನಮ್ಮ ತರಕಾರಿಯಲ್ಲಿ ನಮ್ಮ ಮನೆಗಳಲ್ಲಾರೋ ಕನ್ನಡ ಇರುತ್ತಂದ್ರೆ ಮನೆ ತರಕಾರಿ ಮಾರುಕಟ್ಟೆಯಲ್ಲಿ ನಮಗೆ ತರಕಾರಿ ಸಿಗಲ್ಲ, ಸಬ್ಜಿ ಸಿಗುತ್ತೆ. ಯಾಕೆಂದ್ರೆ ಅವ್ರಿಗೂ ಮಾರಬೇಕಾಗಿರುತ್ತೆ. ಇದು ಯಾವುದೋ ಒಂದು ಭಾಷೆನ ಬೇರೆ ಭಾಷೆ ಕಾಮನ್ ಲ್ಯಾಂಗ್ವೇಜ್ ಅಂತ ಮಾಡೋದ್ರಿಂದ ಆಗುವಂತ ಅಪಾಯ. ಹಾಗಾಗಿ ಇದನ್ನ ಯಾವ ಕಾರಣಕ್ಕೂ ಒಪ್ಪಕ್ ಸಾಧ್ಯವೇ ಇಲ್ಲ. ಹೀಗಿದ್ದಾಗ ಹಾಗಾದ್ರೆ ಏನ್ ಮಾಡ್ಬೇಕು? ಇದರಿಂದ ನಮ್ಗೆ ಬೇರೆ ಏನ್ ಸಮಸ್ಯೆ ಆಗ್ತಿದೆ ಅಂದ್ರೆ, ನೀವು ಭಾರತ ಸರ್ಕಾರದಲ್ಲಿ ನಿಮ್ಗೆ I A S, I P S ಈ ತರ ಯು ಪಿ ಎಸ್ ಸಿ ಪರೀಕ್ಷೆಗಳಿದೆ, ಇದರಲ್ಲಿ ಕನ್ನಡದಲ್ಲೂ ಬರಿಬೋದು ಅಂತ ದೊಡ್ಡದಾಗಿ ಹೇಳ್ಕೊತೀವಿ. ಆದ್ರೆ ವಾಸ್ತವ ಏನು? ಪ್ರಿ ಪ್ರಿಲಿಮಿನರಿ ಪ್ರಿಲಿಮ್ಸ್ ಅಂತ ಏನ್ ಹೇಳ್ತಾರೆ, ಆರಂಭದಲ್ಲಿ ಬರಿಬೇಕಾದ್ರೆ ಇಂಗ್ಲಿಷ್ ಅಥವಾ ಹಿಂದಿನಲ್ಲಿ ಮಾತ್ರ ಬರಿಬೇಕು. ಅಂದ್ರೆ ಪ್ರಿಲಿಮ್ಸ್ನ ಪಾಸ್ ಮಾಡ್ಬೇಕಾದ್ರೆ ಹಿಂದಿ ಮಕ್ಕಳಿಗೆ ಅವ್ರ ತಾಯಿ ನುಡಿಯಲ್ಲೇ ಬರಿಬೋದು, ಓದೋದು ಸುಲಭ, ಬರೆಯೋದು ಸುಲಭ. ಕನ್ನಡದ ಮಕ್ಕಳಿಗೆ ಅವರು ಹಿಂದಿ ಕಲ್ತು ಬರಿಬೇಕು, ಇಲ್ಲ ಇಂಗ್ಲಿಷ್ ಕಲ್ತು ಬರ್ಬೇಕು ಬರಿಬೇಕು. ಹಾಗಾಗಿ ಮೊದಲನೇ ಹೆಜ್ಜೆಲ್ಲ ನಮ್ಗೆ ಎಡವುತ್ತೆ ಎಡುವಂತ ಪರಿಸ್ಥಿತಿ. ಕಡೆಗೆ ನೈಋತ್ಯ ರೈಲ್ವೆ ಅಂತ ನಮ್ಮ ನಾಡಿನೊಳಗೆ ಇರುವಂತ ರೈಲ್ವೆನಲ್ಲಿ ನೇಮಕ ಮಾಡ್ಬೇಕಾದ್ರೆ ಅರ್ಜಿ ಹಿಂದಿನಲ್ಲಿ ಬರೀರಿ ಅಂತಾರೆ, ಅಥವಾ ನೇಮಕಾತಿ ಮಾಡಿದಾಗ ಹಿಂದಿನಲ್ಲೂ ಪರೀಕ್ಷೆ ಮಾಡ್ತೀವಿ ಅಂತಾರೆ. ಅಥವಾ ಉತ್ತರದಿಂದ ರೈಲ್ಗಳಲ್ಲಿ ತಗೊಂಬಂದು ತುಂಬಿದ್ರೆ ನಮ್ಮ ನೆಲದ ಜನರ ಕೆಲಸಗಳು ಏನಾಗತ್ತೆ? ತೀರಾ ಡಿ ದರ್ಜೆ ನೌಕರಿಗಳಿಗೂ ಕೂಡ ನೀವು ಹಿಂದಿನ ಒಂದು ಬರೀಲೇಬೇಕು, ಹಿಂದಿನ ಅರ್ಜಿ ಅನ್ನುವಂಥ ನಿಯಮಗಳು ಭಾರತದಲ್ಲಿವೆ. ಬ್ಯಾಂಕಿಂಗ್ ಪರೀಕ್ಷೆಗಳು ತಗೊಂಡ್ರೆ ನಾವು ಗ್ರಾಮೀಣ ಬ್ಯಾಂಕ್ ಬಗ್ಗೆ ಮಾತಾಡ್ತಾ ಇರ್ತೀವಿ. ಗ್ರಾಮೀಣ ಬ್ಯಾಂಕ್ಗಳು ಮೊದಲಿದ್ದು ಹತ್ತು ಜಿಲ್ಲೆಗೆ ಒಂದು ಗ್ರಾಮೀಣ ಬ್ಯಾಂಕ್ ಅಂತ, ಅದು ಒಂದು ವರ್ಷಕ್ಕೆ ಒಂದು ಏಳೆಂಟು ಸಾವಿರ ಹುದ್ದೆಗಳು ಹುಟ್ಕೊಳ್ತಾ ಇದ್ವು. ಅಷ್ಟು ಹುದ್ದೆಗಳ ಪ್ರವೇಶ ಬರಿಬೇಕಾದ್ರೆ, ಆ ಪರೀಕ್ಷೆ ಬರಿಬೇಕಾದ್ರೆ ಹತ್ತನೇ ತರಗತಿಲಿ ಕನ್ನಡದಲ್ಲಿ ಇರ್ಬೇಕು, ಕನ್ನಡ ಓದಿರ್ಬೇಕು ಹತ್ತನೇ ತರಗತಿಲಿ ಅನ್ನೋದು ನಿಯಮ ಆಯ್ತು. ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೆ ಅದನ್ನ ಹೇಗೆ ಡೈಲ್ಯೂಟ್ ಮಾಡ್ಕೊಂಡು ಕರಗಿಸ್ಕೊಂತ ಬಂತು ಅಂತಂದ್ರೆ, ಇವತ್ತಿನ ದಿನ ಮೊದಲನೇದಾಗಿ ಗ್ರಾಮೀಣ ಬ್ಯಾಂಕ್ ಪರೀಕ್ಷೆಗಳನ್ನ ಇಡೀ ದೇಶ ತುಂಬಾ ಯಾರು ಬೇಕಾದ್ರೆ ಬರಿಬೋದು ಅಂತ ಮಾಡಿದ್ರು. ಅಂದ್ರೆ ನಮ್ಮ ನಾಡಿನ ಕೆಲಸಗಳನ್ನ ನಾವು ಬರೆಯುವಂತ ಪರೀಕ್ಷೆ ನಮ್ಮೂರಲ್ಲಿ ನಮ್ಮ ಹಳ್ಳಿಲಿ ಆಗೋ ಕೆಲಸಕ್ಕೆ ಇಡೀ ದೇಶದಿಂದ ರಿಕ್ರೂಟ್ಮೆಂಟ್ ಮಾಡ್ಕೊಳಕ್ ಶುರು ಮಾಡಿದ್ರು. ಮತ್ತು ಈ ಪರೀಕ್ಷೆಗಳನ್ನ ಹಿಂದಿ ಇಂಗ್ಲಿಷಲ್ಲಿ ಕಂಡಕ್ಟ್ ಮಾಡಕ್ ಶುರು ಮಾಡಿದ್ರು. ಯಾಕಂದ್ರೆ ಬ್ಯಾಂಕಿಂಗ್ ರಿಕ್ರೂಟ್ಮೆಂಟ್ ಒಂದಿರುತ್ತಲ್ಲ, ಅದರಿಂದ ಅದರಿಂದ ಕನ್ನಡದ ಮಕ್ಕಳಿಗೆ ಅವಕಾಶಗಳು ಕಡಿಮೆ ಆಗ್ತಾ ಬಂತು. ಇವತ್ತಿನ ದಿನ ಒಂದು ಹತ್ತು ಸಾವಿರ ಹುದ್ದೆಗಳು ಅಥವಾ ಅಷ್ಟು ಹುದ್ದೆಗಳಲ್ಲಿ ಒಂದ್ ಸಾವಿರ ಕನ್ನಡದವ್ರಿಗೆ ಸಿಕ್ಕರೆ ಹೆಚ್ಚು. ಅಂದ್ರೆ ಇದು ಹುದ್ ನಮ್ಮ ಕೆಲಸದ ಅವಕಾಶಗಳನ್ನ ಕಿತ್ಕೊಳ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಹಳ್ಳಿಗಳಲ್ಲಿ ಏನಾಗ್ತಾ ಇದೆ, ಬ್ಯಾಂಕ್ಗಳಲ್ಲಿ ಬಂದು ಕೂತ್ಕೊಳ್ಳೋನ್ಗೆ ನಿಯಮ ಏನ್ ಹೇಳುತ್ತೆ, ಆರು ತಿಂಗಳೊಳಗೆ ಅವನು ಸ್ಥಳೀಯ ಭಾಷೆ ಕಲ್ತಿರ್ಬೇಕು. ಮೊದಲು ಅದು ಹಂಗೆಲ್ಲ ಡೈಲ್ಯೂಟ್ ಮಾಡ್ಕೊಂಡ್ ಬಂದಿರೋದು. ಮೊದಲು ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡಲ್ಲಿ ಇರ್ಬೇಕು ಅಂತಿತ್ತು, ಆಮೇಲೆ ಕನ್ನಡ ಮಾತಾಡಕ್ ಬರ್ಬೇಕು ಅಂತಿತ್ತು. ಇವತ್ತಿನ ದಿನ ಅವ್ನು ಬರ್ದೇ ಹೋದ್ರೂ ಪರವಾಗಿಲ್ಲ, ಆರು ತಿಂಗಳೊಳಗೆ ಕನ್ನಡ ಕಲ್ತ್ಕೋಬೇಕು. ಅವ್ನು ಕಲ್ತ್ಕೊಳ್ಳಿಲ್ಲ ಅಂದ್ರೆ ಇನ್ನಾರು ತಿಂಗಳು ಟೈಮ್ ಕೊಡ್ಬೇಕು ಅಷ್ಟೇ, ಅವನೇನ್ ಮನೆ ಕಳ್ಸಲ್ಲ. ಅದನ್ನ ಬಂದಿದೆಯೋ ಬರಲ್ವೋ ಅದನ್ನ ಅವ್ರ ಮ್ಯಾನೇಜರೇ ಯಾರೋ ಬರೋದು ಸೈನ್ ಹಾಕಿದ್ರೆ ಸಾಕು. ಅಂದ್ರೆ ಈ ತರ ಆ ಥರ ಹಗುರ ಮಾಡ್ಕೊಂಡು ವಲಸೆಗೆ ಉತ್ತೇಜನ ಕೊಡುವಂತ ವ್ಯವಸ್ಥೆನ ಬ್ಯಾಂಕಿಂಗ್ ನೇಮಕಾತಿ ಮಾಡಿದೆ. ಹಾಗಾಗಿ ನಮ್ಗೆ ಕೆಲಸ ಹೋಯ್ತು. ನಮ್ಮೂರಲ್ಲಿ ನಮ್ಮ ರೈತ ಒಬ್ಬ ಒಂದ್ ಬ್ಯಾಂಕ್ಗೆ ಹೋಯ್ತು ಅಂತಂದ್ರೆ ಹಿಂದಿನಲ್ಲಿ ಮಾತಾಡಿದ್ರೆ ನಾನು ಹೊರಗಟ್ಟುವಂತ ವ್ಯವಸ್ಥೆ ಬಂತು. ಸೊ ಈ ರೀತಿ ದಾಳಿಗಳು ಕನ್ನಡಿಗರ ಮೇಲೆ, ಭಾರತದಲ್ಲಿ ಇರೋ ಬೇರೆ ಬೇರೆ ಜನರ ಮೇಲೆ ಆಗ್ತಾ ಇರೋದನ್ನ ನಾವು ನೋಡ್ಬೋದು. ಹೀಗಿದ್ದಾಗ ಕರ್ನಾಟಕದಂತ ನೆಲದಲ್ಲಿ ಇದು ತುಂಬಾ ಫಲವತ್ತಾಗಿರೋ ಭೂಮಿ, ಇಲ್ಲಿ ನೈಸರ್ಗಿಕ ವಿಕೋಪಗಳಿಲ್ಲ, ನಿಮ್ ಕೆಲಸಕ್ಕೆ ಅವಕಾಶಗಳು ಚೆನ್ನಾಗಿದೆ, ಎಲ್ಲ ಉದ್ದಿಮೆಗಳು ಇಲ್ಲೇ ಬರುತ್ತೆ, ಅತಿ ಹೆಚ್ಚು ತೆರಿಗೆ ಉತ್ಪನ್ನ ಆಗೋದು ಕರ್ನಾಟಕದಲ್ಲಿ, ಅದು ಒಂದು ರಾಜ್ಯ. ಹೀಗಿದ್ದಾಗ ಇಲ್ಲಿನ ಉದ್ಯ ಉದ್ಯೋಗಗಳಲ್ಲಿ ನೀವು ನೇಮಕಾತಿಗಳು ಹೊರಗಡೆ ಎಲ್ಲಿ ಉತ್ತರ ಪ್ರದೇಶ, ಬಿಹಾರ, ಒರಿಸ್ಸಾ ಇಲ್ಲಿಂದ ಜನರನ್ನ ತರಕ್ ಶುರು ತುಂಬಕ್ ಶುರು ಮಾಡಿದ್ರೆ ಇಲ್ಲಿನ ಜನಸಂಖ್ಯೆ, ಇಲ್ಲಿನ ಜನರ ಬದುಕು ಏನಾಗುತ್ತೆ? ಸೊ ಈ ದೃಷ್ಟಿಯಿಂದ ನೋಡಿದಾಗ ನಮಗೆ ನಮ್ಮ ಜನಲಕ್ಷಣ ಏನು ಡೆಮೋಗ್ರಫಿ ಇದೆ, ಡೆಮೋಗ್ರಫಿ ಹಾಳಾಗೋದು, ಮತ್ತೆ ನಮ್ಮ ನುಡಿ ಕಳ್ಕೊಳ್ಳೋದು, ನಮ್ಮ ಕೆಲಸದ ಅವಕಾಶ ಕಳ್ಕೊಳ್ಳೋದು, ಇದಕ್ಕೆಲ್ಲ ಕಾರಣ ಆಗಿರೋದು ಭಾರತದ ಹುಳುಕಿನ ಭಾಷಾ ನೀತಿ. ಬರೀ ಭಾಷಾ ನೀತಿ ಅಲ್ಲ, ಇದು ಹುಳುಕಿನ ಭಾಷಾ ನೀತಿ. ಅದು ಭಾಗ ಹದಿನೇಳು ಮುನ್ನೂರ ನಲವತ್ಮೂರನೇ ವಿಧಿಯಿಂದ ಮುನ್ನೂರ ಐವತ್ತೊಂದರ ವಿಧಿ ಒಳಗೆ ಬರ್ದಿರೋವಂಥದ್ದು. ಈ ಕಾರಣದಿಂದಲೇ ನಮಗೆ ನಮಗೆ ಬೇಕಾಗಿರೋ ಬದಲಾವಣೆ ಏನಂತಂದ್ರೆ ಈ ಭಾಷಾ ನೀತಿ ಬದಲಾಗಬೇಕು. ಇದು ಬದಲಾಗಬೇಕು ಅಂದ್ರೆ ಎಲ್ಲಾ ಭಾರತೀಯ ಭಾಷೆಗಳಿಗೂ ಸಮಾನವಾದ ಸ್ಥಾನಮಾನ, ಸಾಂವಿಧಾನಿಕ ಸ್ಥಾನಮಾನ ಕೊಡುವಂತ ದಿನಗಳು ಬರಬೇಕು. ಅದಾಗಬೇಕು ಅಂತಂದಾಗ ಎಲ್ಲ ಜನಪ್ರತಿನಿಧಿಗಳೆದ್ದೇಳ್ಬೇಕು, ಜನಾಂದೋಲನಗಳಾಗಬೇಕು. ಬರೀ ಕರ್ನಾಟಕದ ಕನ್ನಡಿಗರು ಅಥವಾ ತಮಿಳುನಾಡು ತಮಿಳರು ಹೋರಾಟ ಮಾಡಿದ್ರೆ ಇದು ಆಗೋದಲ್ಲ. ಯಾಕಂದ್ರೆ ಸಂಸತ್ತಿನ ಸಂಖ್ಯೆನಲ್ಲಿ ದಕ್ಷಿಣ ಭಾರತೀಯರ ಸಂಖ್ಯೆ ಕಡಿಮೆ ಹೋಲಿಕೆ ಮಾಡಿದ್ರೆ. ಆ ದೃಷ್ಟಿಯಿಂದ ಈ ಹಿಂದಿ ಮಾತಾಡುವವರನ್ನೂ ಕೂಡ ಸೇರಿಸ್ಕೊಂಡು ಸಮಾನತೆಯ ದೃಷ್ಟಿಯಿಂದ ನಮಗೆ ಸರಿಯಾದ ಭಾಷಾ ನೀತಿ ರೂಪಿಸೋ ಕಡೆಗೆ ನಾವುಗಳೆಲ್ಲ ಕೆಲಸ ಮಾಡ್ಬೇಕಾಗತ್ತೆ. ಆ ದೃಷ್ಟಿನಲ್ಲಿ ಬೇರೆ ಬೇರೆ ಭಾಷಿಕರ ಜೊತೆ ತೊಡ್ಕೋಬೇಕು, ಬೇರೆ ಬೇರೆ ಭಾಷಿಕರ ಸಂಸದರ ಜೊತೆ ತೊಡ್ಕೋಬೇಕು, ರಾಜಕೀಯ ಪಕ್ಷಗಳ ಜೊತೆ ತೊಡ್ಕೋಬೇಕು. ನಾಡಿನ ರಾಜಕೀಯ ಪಕ್ಷಗಳು ಕನ್ನಡ ಕೇಂದ್ರಿತವಾಗಿ ಸರಿ ಸಮನಾದ ಭಾಷಾ ನೀತಿಯ ಪರವಾಗಿ ಧ್ವನಿ ಎತ್ತುವಂತ ರಾಜಕೀಯ ಪಕ್ಷಗಳಾಗಬೇಕು. ಆವತ್ತಿನ ದಿನ ಏನಾಗತ್ತೆ ಅಂತಂದ್ರೆ ಎಲ್ಲಾ ಭಾಷೆಗಳು ಅವುಗಳ ಪ್ರದೇಶದಲ್ಲಿ ಅವು ಸಾರ್ವಭೌಮ ಭಾಷೆಗಳು. ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ, ಅದು ಬಿಟ್ರೆ ಎಲ್ಲರಿಗೂ ನ್ಯೂಟ್ರಲ್ ಭಾಷೆ ಅಂತ ಒಂದಿದೆ, ಅಂದ್ರೆ ಎಲ್ಲಾ ಭಾರತೀಯರಿಂದ ಸಮಾನ ದೂರದ ಭಾಷೆ, ಅದು ಇವತ್ತಿನ ದಿನ ಇಂಗ್ಲಿಷ್ ಆಗಿದೆ. ಬೇಕೋ ಬೇಡವೋ ಏನೇ ಆದ್ರೂ ಇವತ್ತು ಇಂಗ್ಲಿಷ್ ಅನ್ನೋದು ಕಲಿಕೆಯ ದೃಷ್ಟಿಯಿಂದ ಅಥವಾ ತಾತ್ಕಾಲಿಕವಾಗಿ ಆಗಿ ಆದ್ರೂ ಇವತ್ತು ಭಾರತೀಯರು ಅದರ ಮೊರೆ ಹೊಕ್ಕಿದ್ದಾರೆ. ಹಾಗಾಗಿ ನೀವು ಇಂಗ್ಲಿಷ್ ಮೀಡಿಯಂ ಹೋಗ್ತಾ ಇದ್ದಾರೆ ಮಕ್ಕಳು, ತಾಯ್ನುಡಿ ಮಾಧ್ಯಮದಲ್ಲಿ ಓದ್ತಿಲ್ಲ ಅನ್ನೋದು ಕರ್ನಾಟಕದ ಸಮಸ್ಯೆ ಆದ ಹಾಗೆ ಅದು ಉತ್ತರ ಪ್ರದೇಶದಲ್ಲೂ ಇದೇ ಸಮಸ್ಯೆ ಇದೆ, ಬೇರೆ ಪಂಜಾಬಲ್ಲೂ ಇದೇ ಸಮಸ್ಯೆ. ಅಂದ್ರೆ ಎಲ್ಲಾ ಕಡೆನೂ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮಕ್ಕೆ ಹಾಕ್ತಾ ಇದ್ದಾರೆ. ಹಾಗಿದ್ದಾಗ ನಮ್ಗೆ ಹಿಂದಿನ ಇನ್ನೊಂದು ಭಾಷೆಗೆ ಮಾಡ್ಕೊಳ್ಳಿ ಅನ್ನೋದು ತಪ್ಪಾಗತ್ತೆ. ನಮ್ಗೆ ಕನ್ನಡ ಸಾಕು, ಕನ್ನಡ ಮಾತ್ರ ಸಾಕು. ಅಪ್ಪಪ್ಪ ಬೇಕೇ ಬೇಕು ಇನ್ನೊಂದು ಅಂತ ಅನ್ನೋದಾದ್ರೆ ಅದು ಇಂಗ್ಲಿಷ್ ಆಗಿರಬಹುದು, ಯಾಕಂದ್ರೆ ಅದು ನ್ಯೂಟ್ರಲ್ ಭಾಷೆ. ಈ ದೃಷ್ಟಿಯಿಂದ ನೋಡಿದಾಗ ಭಾರತಕ್ಕೆ ಒಂದು ಸಮನಾದ ಭಾಷಾ ನೀತಿ ರೂಪಿಸ್ಬೇಕು. ಈ ದಿಕ್ಕಲ್ಲಿ ನಾವುಗಳು ಕೆಲಸ ಮಾಡಬೇಕು. ಈ ಭಾಷಾ ನೀತಿನಲ್ಲಿ ಇವಾಗ ಹಿಂದೆ ಉಳಿದಿರುವಂತ ಭಾಷೆಗಳು ಇದೆ, ಲಿಪಿ ಇಲ್ಲದ ಭಾಷೆಗಳಿವೆ, ನಮ್ಮದೇ ನಾಡಿನ ಒಳಗಿರೋ ಸಣ್ಣ ಪುಟ್ಟ ಭಾಷೆಗಳಿದೆ. ಇವುಗಳಿಗೂ ಕೂಡ ಭಾಷಾ ಹಕ್ಕುಗಳು ಎಲ್ಲರಿಗೂ ಒಂದೇ ಆಗಿರುತ್ತೆ. ಅವುಗಳನ್ನ ಉಳಿಸ್ಕೊಳ್ಳೋಕ್ಕೂ ಕೂಡ ನಾವು ಕೆಲಸ ಮಾಡಬೇಕು, ಅವರುಗಳ ಹಕ್ಕನ್ನು ಕೂಡ ದಕ್ಕಿಸ್ಕೊಡೋ ಕೆಲಸ ಮಾಡಬೇಕು. ಅದು ಭಾರತವನ್ನ ಸದೃಢಗೊಳಿಸುತ್ತೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.